Hello guys, welcome back to my channel. Guys, ನೀವು ನೋಡ್ತಾ ಇದ್ದೀರಾ ಬೆಚ್ಚ ಬೆಚ್ಚ ಗೋಲಿ ಬಜೆ ಮತ್ತು ಶವರ್ಮಾ ಗೈಸ್. ಹಾಗೆ ಆಚೆ ಪ್ಲೇಟಲ್ಲಿ ಕೂಡ ಉಂಟು, ಇನ್ನು ಏನೆಲ್ಲ ಇದೆ ಅಂತ ನೋಡಿ ಗಾಯ್ಸ್. ಮುಟ್ಟೆರ ಬೋಂಡ, ನೀರುಳ್ಳಿ ಬಜ್ಜೆ, ಬಾಲೆಪ್ಪ. ಹಾಗೆ ಗಾಯ್ಸ್ ಇಲ್ಲಿ ನೋಡಿ ಅಂತೆ ಅವೆಲ್ ಮಿಲ್ಕ್, ಇದು ನನ್ನ ಫೇವ್ರೆಟ್ ಡ್ರಿಂಕ್ ಗಾಯ್ಸ್. ಹಾಗೆ ಗೈಸ್, ನೀವು ನನ್ನ ಚಾನಲ್ ಹೊಸ ವ್ಯೂವರ್ಸ್ ಆದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ ಗಾಯ್ಸ್. ನಿಮಗೆ ವಿಷಯ ಏನಂತ ಗೊತ್ತುಂಟಾ? ಇದು ಉಂಟಲ್ಲ, ಮೊನ್ನೆ ಅಮ್ಮ ತಮ್ಮ ಎಲ್ಲ ಬಂದಿದ್ರಲ್ಲ, ಆವಾಗ ನಾವು ತಂದಿದ್ದು ಗೈಸ್. ಹಾಗೆ ಅದು ಆ ಕ್ಲಿ ಇದು ವಿಡಿಯೋದೊಂದು ಕ್ಲಿಪ್ಪು ಮಿಸ್ ಆಗಿತ್ತು. ಸೊ ಹಾಗಾಗಿ ಇವಾಗ ಸಿಕ್ತಲ್ಲ, ಹಾಗೆ ನಾನು ಅಪ್ಲೋಡ್ ಮಾಡಿದ್ದು. ಹಾಗೆ ಗೈಸ್, ಅವೆಲ್ ಮಿಲ್ಕ್ ನೋಡಿ ಗೈಸ್, ನಾನು ತುಂಬ ಬದಿಯಲ್ಲಿ ಅವೆಲ್ ಮಿಲ್ಕ್ ಕುಡಿದಿದ್ದೇನೆ, ಬಟ್ ಎಲ್ಲವೂ ತನ್ನಿ ತನ್ನಿಯಾಗಿರುತ್ತೆ. ಇದು ಅವೆಲ್ ಮಿಲ್ಕ್ ಉಂಟಲ್ಲ ಗೈಸ್, ಎಷ್ಟು ಕುಡಿದ್ರೂ ನೀವು ಮತ್ತೆ ಮತ್ತೆ ಕುಡಿತೀರ, ಅಷ್ಟು ಟೇಸ್ಟಿಗೆ ಅಷ್ಟೇ ದಪ್ಪ ದಪ್ಪಾಗಿ ಒಳ್ಳೆ ಟೇಸ್ಟಿಯಾಗಿರುತ್ತೆ ಗೈಸ್. ಕಡಲೆ ಕೂಡ ಜಾಸ್ತಿ ಹಾಕಿರ್ತಾರೆ. ಹಾಗೆ ಹಾಗೆ ಗೈಸ್, ಮತ್ತು ಸಲ್ಮಾನ್ ಅವರು ನನಗೆ ಇಷ್ಟ ಅಂತೇಳಿ ಜಾಮ್ ಕೂಡ ತಗೊಬಂದಿದ್ದಾರೆ. ಇದು ಸಲ್ಮಾನ್ ಅವರ ಆಂಟಿ ಮನೆಯಲ್ಲಿ ಆಗಿರೋದು. ಸೊ ಹಾಗೆ ಹಾಗೆ ಗೈಸ್, ಇದು ಒಳ್ಳೆ ಟೇಸ್ಟ್ ಇತ್ತು. ನಾನು ಮಾತ್ರ ಎರಡೇ ತಿಂದೆ, ಮತ್ತು ಬಾಕಿ ಎಲ್ಲ ಮನೆಗೆ ಹೋಗುವ ಹೋಗುವಾಗ ಮನೆಯಲ್ಲಿ ಆಂಟಿ ಮಕ್ಕಳಿಗೆ ಅಂತ ತಗೊಂಡೋಗಿದ್ದೆ. ಆಂಟಿ ಮಕ್ಕಳಿಗೆ ಕೂಡ ಇಷ್ಟ ಅಲ್ಲ, ಸೊ ಹಾಗಾಗಿ ಅಲ್ಲಿ ತಗೊಂಡೋಗಿದ್ದೆ ಗೈಸ್ ಅಷ್ಟೇ. ಮತ್ತು ಸಂಜನೆ ಕೂಡ ತಿಂತಾಳೆ, ಸಂಜನೆಗೆ ಈ ಥರ ಐಟಮ್ಸ್ ಎಲ್ಲ ಅಂದರೆ ತುಂಬಾ ಇಷ್ಟ. ಹಾಗೆ ಗೈಸ್, ನಾನು ಮಟನ್ ಕರಿ ಮಾಡಿದೆ ಗೈಸ್. ಮಟನ್ ಕರಿ ಅಂತೂ ಇದು ನೀವು ಈ ಥರ ಕರಿ ಒಂದು ಸಲ ಮಾಡಿದರೆ ಮತ್ತೆ ಮತ್ತೆ ಮಾಡಿ ತಿಂತೀರಾ. ಮತ್ತು ಮಟನ್ ಕರಿ ಅಂತಲೇ ಅನಿಸಲ್ಲ ಗೈಸ್, ಸ್ಮೆಲ್ ಕೂಡ ಸ್ವಲ್ಪನೂ ಬರೋಲ್ಲ, ತುಂಬಾ ಟೇಸ್ಟಿ ಟೇಸ್ಟಿ ಆಗುತ್ತೆ. ನೀವು ಒಂದು ಸಲ ಈ ಥರ ಕರಿ ಟ್ರೈ ಮಾಡಿ ನೋಡಿ. ನಾನು ಇದರ ರೆಸಿಪಿ ನಾನು ಇನ್ಸ್ಟಾದಲ್ಲಿ ಹಾಕ್ತೇನೆ, ಮತ್ತು ಯೂಟ್ಯೂಬಲ್ಲಿ ಕೂಡ ಶಾರ್ಟ್ಸಲ್ಲಿ ಹಾಕ್ತೇನೆ ಇನ್ಶಾಲ್ಲ. ನೀವು ಕೂಡ ಟ್ರೈ ಮಾಡಿ ನೋಡಿ. ಮತ್ತು ಗೈಸ್, ಬಿರಿಯಾನಿಗೆ ಮತ್ತು ಕಾ ಇದು ಗೀ ರೈಸಿಗೆಲ್ಲ ಸೂಪರ್ ಟೇಸ್ಟಿ ಆಗುತ್ತೆ. ಮತ್ತು ಪರೋಟ ಚಪಾತಿಗೆಲ್ಲ ತುಂಬಾ ಒಳ್ಳೆ ಕಾಂಬಿನೇಷನ್ ಗೈಸ್. ನೀವು ಒಂದು ಸಲ ಇದು ಮಾಡಿ ತಿಂದರೆ ಮತ್ತೆ ಮತ್ತೆ ಮಾಡಿ ತಿಂತೀರ, ಅಷ್ಟು ಟೇಸ್ಟಿಯಾಗಿರೋದು. ಹಾಗೆ ಗೈಸ್, ಮತ್ತು ನಾನು ಲಾಸ್ಟ್ ಟೈಮ್ ಹೇಳಿದ್ದೆಲ್ಲ ಸಲ್ಮಾನ್ ಅವರಿಗೆ ಹುಷಾರಿಲ್ಲ, ಅವರಿಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗಿದೆ ಅಂತೇಳಿ. ಸೊ ಹಾಗಾಗಿ ಮತ್ತೆ ಮತ್ತೆ ಆಗಬಾರ್ದಲ್ಲ ಅವರಿಗೆ, ಏನೋ ಫುಡ್ ತಿಂದರು ಮತ್ತೆ ಆ ಥರ ಪ್ರಾಬ್ಲಮ್ ಆಗಬಾರ್ದಲ್ಲ. ಲಾಸ್ಟ್ ಟೈಮ್ ಗೊತ್ತುಂಟಲ್ಲ, ನಾವು ಬೆಳಗ್ಗೆ ಬೆಳಗ್ಗೆನೇ ಎತ್ಕೊಂಡು ಹಾಸ್ಪಿಟಲ್ ಹೋಗಿದ್ದು. ಸೊ ಮತ್ತೆ ಮತ್ತೆ ಇನ್ನು ಅವರಿಗೆ ಆ ಥರ ಪ್ರಾಬ್ಲಮ್ ಆಗಬಾರ್ದು ಅಂತೇಳಿ ನಾನು ಟೂ ಡೇಸಿಗೆ ಒಂದು ಸಲ ಈ ಥರ ಡ್ರಿಂಕ್ ಟೂ ಟೈಮ್ಸ್ ಎಲ್ಲ ಮಾಡಿ ಕೊಡ್ತೇನೆ ನಾನು ಅವರಿಗೆ. ಮತ್ತು ಅದೇ ಟೂ ಡೇಸಿಗೆ ಒಂದು ಸಲ ಅದೇ ಟೂ ಟೈಮ್ಸ್ ಮಾಡಿ ಕೊಡ್ತೇನೆ, ಅಲ್ಲಾಂದ್ರೂ ಕೂಡ ಮಿಡ್ಲ್ ಮಿಡ್ಲಲ್ಲಿ ಮಾಡಿ ಕೊಡ್ತಾ ಇರ್ತೇನೆ ಈ ಥರ ಡ್ರಿಂಕ್ಸ್. ಸೊ ಇದು ಕುಡಿಯೋದ್ರಿಂದ ಅವ್ರಿಗೆ ತುಂಬಾ ಒಳ್ಳೆ ಡೈಜೆಷನ್ ಆಗುತ್ತೆ ಮತ್ತು ತುಂಬಾ ಒಳ್ಳೆಯದು ಅವರಿಗೆ ಫೀಲ್ ಆಗುತ್ತೆ. ಕುಡಿದ ಮೇಲೆ ಒಂಥರ ಎಲ್ಲ ಹಗುರ ಹಗುರ ಆಗುತ್ತೆ ಹೊಟ್ಟೆ ಎಲ್ಲ. ಸೊ ಹಾಗೆ ಅಷ್ಟು ಒಳ್ಳೆ ಡ್ರಿಂಕ್ ಗೈಸ್ ಇದು. ಮತ್ತು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಎಲ್ಲ ಇದ್ದರೆ ತುಂಬಾ ಒಳ್ಳೆಯದು ಇದು ಇದು ಕುಡಿದ್ರೆ. ಹಾಗೆ ಹಾಗೆ ಗೈಸ್, ಇದರದ್ದು ರೇ ಇದು ಎಂತ ರೆಸಿಪಿ ಬೇಕಾದರೆ ನೀವು ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ಇನ್ಶಾಲ್ಲ ಶೇರ್ ಮಾಡ್ತೇನೆ. ಅದೇ ಸುಮ್ಮ ಸುಮ್ಮನೆ ವೀಡಿಯೋ ಹಾಕಿದರೆ ಕೆಲವರು ಅಂದರೆ ಗೊತ್ತಿರುತ್ತಲ್ಲ ತುಂಬ ಜನರಿಗೆ, ಸೊ ಹಾಗಾಗಿ ಬೇಡ ಅಂತೇಳಿ. ಹಾಗೆ ಗೈಸ್, ಓಕೆ. ಮತ್ತು ಗೈಸ್, ಎಂಥ ಚಡಿಲ್ ಮಳೆ, ಎಂಥ ಚಡಿಲ್ ಮಳೆ ಅಂದರೆ ಮಾಶಾಲ್ಲ. ಮಳೆ ಬಂದರೆ ಓಕೆ ಗೈಸ್, ಈ ಚಡಿಲ್ ಎಂಥ ಸೌಂಡ್ ಮಾರ್ರೆ, ಎಂಥ ಮಿನ್ನು, ಎಂಥ ಚಡಿಲ್ ಅಂದರೆ ಅಷ್ಟು ಭಯಾನಕವಾಗಿತ್ತು ಗೈಸ್.
ಒಳ್ಳೆ ಮಳೆ ಬಂತು, ಹಾಗೆ ಮಿನ್ನು ಕೂಡ ಉಂಟು ಗೈಸ್. ನೋಡಿ, ಒಳ್ಳೆ ಮಳೆ.
ಈ ಚಡಿಲು ಬರುವಾಗ ಹೆದರಿಕೆ ಆಗ್ತದೆ, ಮಿನ್ನು ಮತ್ತೆ ಚಡಿಲು.
ಗೈಸ್ ಇಲ್ಲಿ ನೋಡಿ ಅಂತೆ ಗೈಸ್, ಏ ಹೀರೋ ಆಗಿದ್ದಾರೆ ಗೈಸ್ ಮಾಶಾಲ್ಲ. ಫುಲ್ ಹೇರ್ ಎಲ್ಲ ಕಟ್ ಮಾಡಿ.
ಹಾಯ್.
ಹಾ, ಎಲ್ಲಿ ಫಂಕ್ಷನ್ ಹೋಗ್ಲಿಕ್ಕೆ ಉಂಟು ಮಾರೆ?
ಹೋಗ್ಲಿಕ್ಕೆಲ್ಲ ಸೆಕೆಗೆ ತೆಗ್ದದೆಲ್ಲ.
ಎಂತ ಚಂದ, ಚಂದಕ್ಕಿಂತ ಚಂದ, ನೀನೇ ಸುಂದರ. ಎಂತ ಚಂದಾಗಿದೆ ಮಾಶಾಲ್ಲ. ಸಣ್ಣ ಸಣ್ಣ ಹುಡುಗ ಮಾರೆ. ನನಗೆ ಹೋಗ್ಲಿಕ್ಕೆ ಉಂಟು ತಡಿ. ಎಂತ ಚಂದ ಮಾರೆ, ನೋಡು ನೋಡು, ಚಂದ ವರ್ಣಿಸಲು ಸಾಧ್ಯವಾ?
ಹಾಯ್.
ಅವ್ರು ನಗೆ ಬರುದು, ಖುಷಿ ಆಗೋದು ನೋಡಿ, ಖುಷಿ.
ನೀನು ಒಳಗೆ ಹೋಗ್ಲಿಕ್ಕೆ ಬಿಡು.
ಚಂದ ಅಂತ ಹೇಳಿ ಸಹ ಖುಷಿಯಲ್ಲಿ ತೇಳುದು.
ಹಾಯ್.
ಒಂಚೂರು ತೋರಿಸಂದ ಹಿಂದೆ ಹಿಂದೆ ನೋಡುವ, ಹಿಂದೆ ಹೇಗೆ ಮಾಡಿದ್ದು ಇದೆಂತ?
ಹಿಂದೆ ನೋಡಿದೆ ಹಿಂದೆ.
ಹಾ, ಟೊಪ್ಪಿಟ್ಕೊಂಡಿದ ಎಂತೆಲ್ಲ ಮಾಡ್ತಾರೋ ದೇವರಿಗೆ.
ಅದು ಕೊಳುಪು ಕೊಳುಪು ಕೊಳುಪು.
ಇವಳು ನೋಡಿ ಜೋಗಿ.
ಹಾಯ್. ಹೀರೋ ಒಳಗೆ
ಗೈಸ್ ಶಂಜನಿಗೆ ಅವರದ್ದು ಗುರ್ತನೆ ಸಿಗುದಿಲ್ಲ ಏನೋ ಪಾಪ.
ಹಾಯ್. ಆರು ನಾನು ಆರು ನಾನು ಆರು
ಶಂಜ ಆರ್ ಶಂಜ ಆರ್ ಮೋಲ ಶಂಜ ಅದಾರು
ಆರು ನಾನು ನಾನು ಆರು ನಾನು ಆರು ನಾನು ಆರು
ಶಂಜ ಅದಾರ್ ಶಂಜ ಅದಾರ್ ಬಂದರು. ಆ ಶಂಜ ಆರ್ ಬಂದ್ರು ಮದ.
ಆರು ನಾನು ಆರು. ಮಳೆ
ಎಂತ ಮಳೆ ಜೋರ? ಎಲ್ಲಿ
ಪಡುಬಿದ್ರಿ ಫುಲ್ ಮಳೆ,
ಫುಲ್ಲ? ನೀವಲ್ಲಿ ಹೋಗಿ ಬಂದದ್ದ ಈಗ?
ಕಾತು ಮಳೆ, ಕಾತು ಮಳೆ, ಗಾಳಿ ಮಳೆ.
ಕಾತು ಮಲೆವಾ?
ಹ್ಮ್ ಅಲ್ಲಿ ಚಡಿಲು ಬರುವುದು ಕಾತು ಬಂತು.
ಚಡಿಲ್ ಬರ್ಲಿಲ್ಲ ಇಲ್ಲಿ ಅಂತ ಚಡಿಲ್ ಬಂದದ್ದ ಅಲ್ಲ, ಇಲ್ಲಿ ಒಂದು ಚಡಿಲು ಬಂತು ಮಾರೆ. ಶಂಜ ಎಂತ ಇಲ್ಲ, ಹೆದ್ರಿ ಹೋಗಿದ್ದಾಳೆ ಫುಲ್. ಎಂತ ಇಲ್ಲ ಶಂಜ, ಶಂಜ ಹೆದೆ ಮುಟ್ಟಿ ಉಂಟಲ್ಲ, ಅಮ್ಮಿ ಪೇರ್ಚೆ ಪೇರ್ಚೆ ಅಂತ ಹೇಳ್ತಾ ಇದ್ದಾಳೆ ಮಾರೆ.
ನೀವು ನೀವು ಹೋಗುದಿಲ್ಲ ಇನ್ನು ಕೂಡ?
ಶೇ, ನಾವೀಗ ಹೋಗ್ಲಿಕ್ಕೆ ಹೊರಟದ್ದು.
ಹ್ಮ್.
ಅಲ್ಲ ನೀವು ಎಂತ ಮಾರೆ ನೋಡಿ, ಮಳೆಯಲ್ಲಿ ನೆಂದು ಬಂದು ಪಿಸ್ತ ತಿನ್ಲಿಕ್ಕೆ ಕೂತ್ಕೊಂಡಿದ್ದಾರೆ ಚಂದ ಕೂತ್ಕೊಂಡು ಆರಾಮಲ್ಲಿ. ಅಲ್ಲ ನೀವು ಹೋಗ್ಬೇಕಂತ ಇತ್ತ, ಸುಮ್ಮನೆ ವೇಸ್ಟ್ ಹೋಗಿದ್ದು. ನನ್ಗೆ ಎಷ್ಟು ಭಯ ಆಯ್ತು ಗೊತ್ತಾ, ಅದೊಂದು ಚಡಿಲ್ ಬಂತಲ್ಲ, ನನ್ಗೆ ಭಯ ಆಗಿದ್ದಲ್ಲ. ಈ ಶಂಜ ಜಗಳಿಯಲ್ಲಿ ಕೂತ್ಕೊಂಡಿದ್ಲು ಮಾರ್ರೆ, ಹೇಗೆ ಎತ್ಕೊ ಬಂದಿದೆ ಅಂತಿಲ್ಲ ಒಳಗಡೆ ಓಡಿ. ಒಳ್ಳೆ ಮಳೆ ಅಲ್ಲ ಮಾಶಾಲ್ಲ, ಬರ್ಲಿ ಬರ್ಲಿ ಮಳೆ ಬರ್ಲಿ, ಚಡಿಲು ಬೇಡ, ಚಡಿಲು ಬಂದ್ರೆ ಆಗುದಿಲ್ಲ.
ಈಗ ಬಾ, ಇಲ್ಲಿ ಬಂದ ಕರೆಂಟ್ ಹೋಗ್ತದೆ.
ಹಾ ಸರಿ ಓಕೆ ಹೋಗುವ ಬಾ.
ಹೋಗು.
ತಿನ್ನುದು ನೋಡಿ ಗೈಸ್, ತಿನ್ನುದೇ ಕಾ ಇಡೀ ಹೊತ್ತು ತಿನ್ನುದೇ. ಈಗ ಬರೋದ್ರೊಳಗೆ ಇದು ಪಿಸ್ತ ಖಾಲಿ ಆಗ್ತದೆ ಏನೋ, ತೆಗ್ದಿಟ್ಟೆ ಹೋಗುದು ಒಳ್ಳೇದು. ಗೈಸ್ ಇಲ್ಲಿ ನೋಡಿ, ಇದು ಇವಾಗ ಹಾಫ್ ಲೀಟರ್ ಮಿಲ್ಕ್ ಬಾಯ್ಲ್ ಮಾಡಲಿಕ್ಕೆ ಇಟ್ಟಿದ್ದೇನೆ. ಸೊ ಗೈಸ್ ಇವಾಗ ನಾವು ಅದಕ್ಕೆ ಏನೆಲ್ಲ ಹಾಕಬೇಕು ಅಂತೇಳಿ ನಾನು ತೋರಿಸ್ತೇನೆ, ಹಾಗೆ ಮಾಡಿ ಗೈಸ್. ಇದು ಒಂದ್ಸಲ ನೀವು ಕುಡೀರಿ, ಆಮೇಲೆ ನೀವು ಇದನ್ನೇ ಮಾಡಿ ಕುಡಿತೀರ, ಅಷ್ಟು ಟೇಸ್ಟಿಯಾಗಿ ಇರುತ್ತೆ. ಸೊ ಗೈಸ್ ಬೇಗ ಬೇಗ ಮಾಡುವ ಓಕೆ. ಇವಾಗ ಇದು ಸ್ವಲ್ಪ ಬಾಯ್ಲ್ ಆಗಲಿ, ಆವಾಗ ಉಂಟಲ್ಲ ಅದಕ್ಕೆ ನಾವು ಏನು ಹಾಕೋದು ಅಂತ ತೋರಿಸ್ತೇನೆ ಓಕೆ. ಹಾಗೆ ನೀವು ನನ್ನ ಚಾನಲ್ ಹೊಸ ವ್ಯೂವರ್ಸ್ ಆದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ಟಾಟಾ.
ನೋಡಿ ಗೈಸ್, ಒಂದು ಟೇಬಲ್ ಸ್ಪೂನಷ್ಟು ರವೆ ಹಾಕಬೇಕು, ಜಾಸ್ತಿ ಹಾಕಬೇಡಿ. ದಪ್ಪ ಜಾಸ್ತಿ ಆದರೆ ಡ್ರಿಂಕ್ ಇದು ಕುಡಿಲಿಕ್ಕಾಗೋದಿಲ್ಲ. ಸೊ ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಹಾಕಿದರೆ ಸಾಕು. ನಮಗೆ ಎಷ್ಟು ಶುಗರ್ ಬೇಕು ಅಷ್ಟು ಹಾಕ್ಬೋದು, ಎಷ್ಟು ಸಿಹಿ ಬೇಕು ಅಷ್ಟು. ಅಂದರೆ ಡ್ರಿಂಕ್ ಕುಡಿಯುವಾಗ ಜಾಸ್ತಿ ಸ್ವೀಟ್ ಇದ್ದರೆ ಕುಡಿಲಿಕ್ಕಾಗೋದಿಲ್ಲ. ಸೊ ಒಂದು ಲೆವೆಲ್ಗಿದ್ರೇ ಕುಡ್ಲಿಕ್ಕಾಗೋದು. ಸೊ ನಾನಿಲ್ಲಿ ಒಂದು ಮೂರು ಟೇಬಲ್ ಸ್ಪೂನಷ್ಟು ಹಾಕ್ತೀನಿ ಸಾಕು. ಮತ್ತೆ ಅಂದರೆ ಅದು ಫ್ರಿಜ್ಜಲ್ಲಿ ಇಟ್ಟಾಗ ಐಸ್ ಆಗುವಾಗ ಕರೆಕ್ಟ್ ಆಗುತ್ತೆ. ಸೊ ಅದಕ್ಕೆ ಓಕೆ, ಹೀಗೆ ಹೀಗೆ ಮಾಡಿ ತಿರುಗಿಸ್ಬೇಕು. ಓಕೆ ಗಾಯ್ಸ್, ನನ್ನ ನನ್ನ ಲ್ಯಾಂಗ್ವೇಜ್ ಯಾರಿಗೆಲ್ಲ ಇಷ್ಟ ಆಗುತ್ತೆ ಮತ್ತು ನನ್ನ ವಿಡಿಯೋಸ್ ಯಾರಿಗೆಲ್ಲ ನೋಡಲಿಕ್ಕೆ ಇಷ್ಟ ಆಗುತ್ತೆ, ಪ್ಲೀಸ್ ಎಲ್ಲರಿಗೂ ಆದಷ್ಟು ಶೇರ್ ಮಾಡಿ. ಓಕೆ, ಮತ್ತು ಗಾಯ್ಸ್, ನೀವು ನೀವು ನನ್ನ ವಿಡಿಯೋಸ್ ನೋಡುವಾಗ ನಿಮಗೆ ನಿಮ್ಮ ಮುಖದಲ್ಲಿ ನಗೆ ಬರಬೇಕು, ಹಾಗೆಯೇ ನಿಮಗೆ ಖುಷಿ ಆಗಬೇಕು, ಅಷ್ಟೇ ನಮ್ಮ ಉದ್ದೇಶ, ಬೇರೆ ಏನೂ ಇಲ್ಲ. ಓಕೆ, ಚೆನ್ನಾಗಿ ಹೀಗೆ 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 ಮಾಡಿ ಕಲಕಬೇಕು. ಓಕೆ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ, ಹೈ ಫ್ಲೇಮಲ್ಲಿ ಇಟ್ಕೊಳ್ಬಾರ್ದು ಗಾಯ್ಸ್. ಇಲ್ಲಿ ನಾನು ಒಂದು ಸ್ವಲ್ಪ ಒಂದು ಕಿನ್ನದಲ್ಲಿ ಸ್ವಲ್ಪ ಮಿಲ್ಕ್ ತೆಗೆದಿಟ್ಟಿದ್ದೆ. ಸೊ ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಕಸ್ಟರ್ಡ್ ಪೌಡರ್ ಹಾಕಿ ಮಿಕ್ಸ್ ಮಾಡಬೇಕು. ಜಾಸ್ತಿ ಹಾಕೋದು ಬೇಡ, ಅಂದರೆ ಇದು ಡ್ರಿಂಕ್ ಅಲ್ಲ. ಸೊ ಜಾಸ್ತಿ ಮತ್ತು ದಪ್ಪ ದಪ್ಪ ಆಗೋದು ಬೇಡ. ಅದಕ್ಕೆ ನಾನು ಹೇಳಿದ್ದು ಅರ್ಧ ಲೀಟ್ರ್ ಹಾಲಿಗೆ ಒಂದೊಂದು ಟೇಬಲ್ ಸ್ಪೂನ್ ಹಾಕಿದರೆ ಸಾಕು. ರವೆ ಒಂದು ಟೇಬಲ್ ಸ್ಪೂನಷ್ಟು, ಒಂದು ಟೇಬಲ್ ಸ್ಪೂನಷ್ಟು ಇದು ಹಾಕಿದರೆ ಸಾಕು ಗಾಯ್ಸ್. ಓಕೆ, ಯಾಕಂತ ಹೇಳಿದರೆ ಅದು ಮತ್ತೆ ದಪ್ಪ ಆಗುತ್ತೆ, ಅದಕ್ಕೆ ಕಸ್ಟರ್ಡ್ ಗೊತ್ತುಂಟಲ್ಲ ನಿಮಗೆ. ಮತ್ತು ರವೆ ಕೂಡ ಹಾಗೆ ಹಾಕಿದ ತಕ್ಷಣ ಅದು ದಪ್ಪ ಆಗುತ್ತೆ ಮಿಲ್ಕ್. ಸೊ ಅದಕ್ಕೆ ಓಕೆ, ಹೀಗೆ ಚೆನ್ನಾಗಿ ಚೆನ್ನಾಗಿ ಕಲಕಬೇಕು. ಕಲಕಿ ಕಲಕಿ ಆದಮೇಲೆ ಅದಕ್ಕೆ ಮಿಕ್ಸ್ ಮಾಡೋದು. ನಾವು ಇದಕ್ಕೆ ಇದು ಹಾಕಬೇಕು. ಇದು ಹಾಕಿದ ಮೇಲೆ ಕೈ ಬಿಡದೆ ಮಿಕ್ಸ್ ಮಾಡ್ತಾ ಇರಬೇಕು. ಓಕೆ, ಇಲ್ಲಾಂದರೆ ತಳ ಹಿಡಿಯುತ್ತೆ, ಅಡಿ ಹಿಡಿಯುತ್ತೆ ಅಂತೆಲ್ಲ ಹೇಳ್ತಾರಲ್ಲ, ಸೊ ಹಾಗೆ ಆಗುತ್ತೆ. ಓಕೆ, ಹೀಗೆ ಹೀಗೆ ಮಾಡಿ ಮಿಕ್ಸ್ ಮಾಡ್ತಾ ಇರಬೇಕು. ಓಕೆ, ಚೆನ್ನಾಗೆ ಮಿಕ್ಸ್ ಮಾಡಬೇಕು. ಅದು ಒಂಥರ ಸ್ಟಿಕ್ಕಿ ಸ್ಟಿಕ್ಕಿ ಥರ ಆಗುತ್ತೆ, ಅಂದರೆ ಜಾಸ್ತಿ ದಪ್ಪ ಅಲ್ಲ. ನಾವು ಈ ಕೈಲಿಗೆ ಉಂಟಲ್ಲ, ಕೈಲಿಗೆ ಅಂಟಿದಾಗ ಕೈಯಲ್ಲಿ ನಾನು ತೆಗೆದು ತೋರಿಸ್ತೇನೆ, ಹಾಗೆ ಆಗುವಾಗ ಸ್ಟಾಪ್ ಮಾಡಬೇಕು. ಓಕೆ, ನಂದು ಎಂಥ ವಿಡಿಯೋ ಮಾಡೋದು ಸ್ಟ್ಯಾಂಡೆಲ್ಲ ಕಟ್ಟಾಗಿದೆ, ಆಮೇಲೆ ಒಂದು ಮಿಸ್ ಆಗಿದೆ. ಸೊ ಹಾಗಾಗಿ ಗೈಸ್ ನಾನೇ ಕೈಯಲ್ಲಿ ಇಟ್ಕೊಂಡು ವೀಡಿಯೋ ಮಾಡಬೇಕು. ಸೊ ಹಾಗಾಗಿ ನಿಮಗೆ ಜಾಸ್ತಿ ಕ್ಲ್ಯಾ ಕ್ಲಿಯರಾಗಿ ಅಂದರೆ ಕ್ಲಾರಿಟಿ ಇದೆ, ಬಟ್ ಕ್ಲಿಯರಾಗಿ ತೋರಿಸ್ಲಿಕ್ಕಾಗಲ್ಲ. ಸೊ ಹಾಗಾಗಿ ಓಕೆ, ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೊಳ್ಳಿ, ನಾನು ನ್ಯೂ ಆಗಿ ಎಲ್ಲವೂ ಬೈ ಮಾಡುತ್ತೇನೆ ಗಾಯ್ಸ್. ಸೊ ಹಾಗೆ ಸ್ಟಾರ್ಟಿಂಗ್ ಯೂಟ್ಯೂಬ್ ಮಾಡಿದಾಗ್ಲೇ ನಾವೆಲ್ಲದಕ್ಕೂ ಇನ್ವೆಸ್ಟ್ ಮಾಡಬಾರ್ದು. ಸೊ ಫಸ್ಟ್ ಫಸ್ಟಿಗೆ ಅದು ನಾವು ಇದ್ದದ್ರಲ್ಲಿನೇ ಅಡ್ಜಸ್ಟ್ ಮಾಡಬೇಕು. ಆಮೇಲೆ ನಮಗೆ ಯೂಟ್ಯೂಬಿಂದ ಇನ್ಕಮ್ ಬರುವಾಗ ಒಂದೊಂದೇ ಐಟಮ್ ನಾವು ಬೈ ಮಾಡಬೇಕು. ಆವಾಗಲೇ ನಮ್ಮ ಒಂದು ಕಷ್ಟಕ್ಕೆ ಒಂದು ಫಲ ಅಂತ ಇರುತ್ತೆ. ಸೊ ಹಾಗೆ ನಾವು ಸ್ಟಾರ್ಟಿಂಗೇ ಎಲ್ಲವೂ ತಗೊಂಡು ಶೋ ಆಫ್ ಮಾಡಲಿಕ್ಕೆ ಹೋದರೆ ಆಮೇಲೆ ಏನಾಗುತ್ತೆ, ನಮಗೆ ಮತ್ತು ವೀಡಿಯೋಸ್ ಮಾಡಲಿಕ್ಕೆ ಮನಸ್ಸಾಗೋದಿಲ್ಲ, ಹಾಗೆಲ್ಲ ಆಗುತ್ತೆ. ಸೊ ಹಾಗೆ ಅದಕ್ಕೆ ನಾವು ಫಸ್ಟ್ ಸ್ಟಾರ್ಟಿಂಗೇ ಒಂದು ಸ್ವಲ್ಪ ಕಷ್ಟಪಟ್ಟೆಲ್ಲ ಮಾಡಿದರೆ ಆಮೇಲೆ ನಮಗೆ ಇಷ್ಟಪಟ್ಟು ಮಾಡಲಿಕ್ಕೆ ಆಗುತ್ತೆ ಗೈಸ್ ವೀಡಿಯೋಸ್. ಸೊ ಹಾಗೆ ಓಕೆ, ಇದು ಚೆನ್ನಾಗಿ ಇವಾಗ ಕುದೀಲಿ. ಓಕೆ, ಸ್ವೀಟೆಲ್ಲ ನೋಡಿಬಿಟ್ಟು ಕಡಿಮೆ ಇದ್ದರೆ ಹಾಕಿ, ಜಾಸ್ತಿ ಇದ್ದರೆ ಬೇಕಾದರೆ ಹಾಲು ಮಿಕ್ಸ್ ಮಾಡ್ಬೋದು. ಓಕೆ, ಹಾಲು ಮಿಕ್ಸ್ ಮಾಡಿ ಕರೆಕ್ಟ್ ಮಾಡ್ಕೊಳ್ಬೋದು, ಆಯಿತಾ? ನೋಡಿ ಗೈಸ್, ಇದು ಇವಾಗ ಆಗ್ತಾ ಬಂತು ನೋಡಿ. ಇಷ್ಟು ತಿಕ್ಕಾದರೆ ಸಾಕು, ಜಾಸ್ತಿ ತಿಕ್ಕಾಗೋದು ಬೇಡ. ಮತ್ತು ಫ್ರಿಜ್ಜಲ್ಲಿ ಇಟ್ಟಾಗ ಮತ್ತೆ ಜಪ್ ದಪ್ಪ ಆಗ್ತಾ ಹೋಗ್ತದೆ. ಸೊ ಅದಕ್ಕೆ ಅದು ಡ್ರಿಂಕ್ ಅಲ್ಲ, ಸೊ ಕುಡಿಯುವಾಗ ನಮಗೆ ಮತ್ತೆ ದಪ್ಪ ದಪ್ಪ ಇದ್ದರೆ ಅಷ್ಟು ಸರಿಯಾಗಲ್ಲ. ಕಸ್ಟರ್ಡ್ ಆದರೆ ಓಕೆ, ಫ್ರೂಟ್ಸ್ ಎಲ್ಲ ಹಾಕಿ ತಾನು ತಿನ್ನೋದಾದರೆ, ಬಟ್ ಇದು ಸರಿಯಾಗಲ್ಲ. ಸೊ ಹಾಗಾಗಿ ಓಕೆ, ಇಷ್ಟಾಗುವಾಗ ಫ್ಲೇಮ್ ಆಫ್ ಮಾಡಿದರೆ ಸಾಕು. ಆಗ ಇದು ಒಂದು ಫ್ಯಾನ್ ಅಡಿಯಲ್ಲಿ ತಣ್ಣಗಾಗಲಿಕ್ಕೆ ಇಡಬೇಕು. ಆಮೇಲೆ ಇದನ್ನು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡಿ ಫ್ರಿಜ್ಜಲ್ಲಿ ಇಡಬೇಕು. ಓಕೆ ಗೈಸ್, ನಾನು ಫ್ರಿಜ್ಜಲ್ಲಿ ಇಟ್ಟಲ್ಲಾದಮೇಲೆ ಅದು ಫ್ರಿಜ್ ತೆಗೆದ ಮೇಲೆ ನಾನು ತೋರಿಸ್ತೇನೆ. ಓಕೆ, ಅಷ್ಟರ ತನಕ ನನಗೆ ಗೋಬಿ ಮಂಚೂರಿ ಮಾಡಲಿಕ್ಕೆ ಉಂಟು ಗಾಯ್ಸ್. ನಾನಿವಾಗ ಗೋಬಿ ಮಂಚೂರಿ ಮಾಡಲಿಕ್ಕೆ ಹೋಗುದು. ಗೋಬಿ ಮಂಚೂರಿಯ ಫುಲ್ ರೆಸಿಪಿ ನಿಮಗೆ ನನ್ನ ಚಾನಲಲ್ಲಿ ಉಂಟು, ನೀವು ನೋಡಿ ತಯಾರು ಮಾಡಿ ಮನೆಯಲ್ಲಿಯೇ ರುಚಿ ರುಚಿಯಾದ gobi manchuri without food colour. Okay, ಇದು ಕೋಲ್ಡ್ ಐಡ್ ನಂಗೆ ನಿಂಗೆ ಎತ್ತರದಪ್ಪ ಬೇರೆ ಹತ್ತಿರದಪ್ಪ ಹಾಕ. ಓಕೆ, ಇದು ಕುಂಡಲಿ ದುಂಡಲಿ ಅಂದರು ಸಂಪಡೆ ಬಿತ್ತು ಅದು ಹಾಕಬೇಕು ಗಾಯ್ಸ್. ಅದು ಹಾಕಿದ ಮೇಲೆ ಒಂದು ಸ್ವಲ್ಪ ಉಂಟಲ್ಲ ಇದು ಎಂತ ಸೇಬು ಹಾಕಬೇಕು. ಸೇಬು ಕರ್ಪಾಗಿದೆ ಗೈಸ್, ಅಲ್ಲ ಚೋಪ್ ಚೋಪಾಗಿದೆ, ಯಾಕಂತ ಕಟ್ ಮಾಡಿ ಇಟ್ಟಿದ್ದು ಬೇಗ ಆಗಿದೆ. ಸೊ ಹಾಗೆ ಆಮೇಲೆ ಉಂಟಲ್ಲ ಗೈಸ್, ಈ ಥರ ವಿಸ್ಕ್ ಇಟ್ಕೊಂಡು ಬನಾನ ಸ್ಮ್ಯಾಶ್ ಮಾಡಬೇಕು. ಸೊ ಅದನ್ನು ಅದಕ್ಕೇ ಹಾಕಬೇಕು. ಓಕೆ, ಅದನ್ನು ಕೂಡ ಅದಕ್ಕೆ ಹೀಗೆ ಹಾಕಬೇಕು. ಗೈಸ್ ಇಲ್ಲಿ ನೋಡಿ ಗಾಯ್ಸ್, ಎಂಥ ಟೇಸ್ಟಿ ಟೇಸ್ಟಿ ಡ್ರಿಂಕ್ ರೆಡಿಯಾಗಿದೆ. ನೀವು ಕೂಡ ಟ್ರೈ ಮಾಡಿ ಒಂದು ಸಾರಿ ಕುಡ್ದಾದ್ಮೇಲೆ ಹೇಳಿ. ಓಕೆ, ಇದಕ್ಕೆ ಎಂತ ಮತ್ತೆ ಎಂತ ಹಾಕ್ಲಿಕ್ಕೆ ಉಂಟು ಗೊತ್ತುಂಟಾ? ಇದು ಉಂಟಲ್ಲ ಅವಲು, ಹಾಂ ಬ್ರೌನ್ ಕಲರ್ ಅವಲು ಸಿಗುತ್ತೆ, ನೀವು ಅದು ತಗೊಂಡ್ರೆ ಒಳ್ಳೆಯದು. ಬಟ್ ಇಲ್ಲಿ ಈಗ ಬ್ರೌನ್ ಕಲರ್ ಇರಲಿಲ್ಲ, ಸೊ ವೈಟ್ ಕಲರ್ ಅವಲಿದ್ದು ನಾನು ಈ ಥರ ನೆಯ್ಯಿ ಹಾಕಿ ಫ್ರೈ ಮಾಡಿರೋದು. ಸೊ ಹಾಗೆ ಅದು ಸ್ವಲ್ಪ ಬ್ರೌನ್ ಬ್ರೌನ್ ಆಗಿ ಫ್ರೈ ಮಾಡಿದ್ದೇನೆ. ಇದನ್ನು ಕೂಡ ನಾವು ಉಂಟಲ್ಲ ಸರ್ವ್ ಮಾಡುವಾಗ ಮಿಕ್ಸ್ ಮಾಡಿ ಕೊಡಬೇಕು. ಅವಲು ಮತ್ತು ಡ್ರೈ ಫ್ರೂಟ್ಸ್ ಇದು ಯಾವುದಾದ್ರೂ ಪುಡಿ. ನಾನು ಇಲ್ಲಿ ಇಲ್ಲಿ ಬಾದಾಮ್ ಕ್ರಷ್ ಮಾಡಿ ಇಟ್ಟಿದ್ದೇನೆ. ಸೊ ನಾನು ಇಲ್ಲಿ ಬಾದಾಮ್ ಯೂಸ್ ಮಾಡ್ತೇನೆ. ನಿಮಗೆ ಯಾವುದು ಬೇಕು ಅದು ಡ್ರೈ ಫ್ರೂಟ್ಸ್ ಮಿಕ್ಸ್ ಮಾಡ್ಬೋದು. ಓಕೆ
ಗೈಸ್, ಇಲ್ಲಿ ನೋಡಿ ಇವಾಗ ಉಂಟಲ್ಲ ಸರ್ವ್ ಮಾಡುವ. ಓಕೆ, ಫಸ್ಟಿಗೆ ಗೈಸ್ ಫಸ್ಟಿಗೆ ಅದು ಜ್ಯೂಸ್ ಉಂಟಲ್ಲ ನಾನು ಮಿಕ್ಸ್ ಮಾಡಿ ತೋರಿಸಿದ್ನಲ್ಲ, ಸೊ ಅದು ಹಾಕಬೇಕು. ಅದು ಒಂದು ಮೂರು ಕೈಲಲ್ಲಿ ಹಾಕಿ ಆಮೇಲೆ ಉಂಟಲ್ಲ ನಾವು ಅದಕ್ಕೆ ನಾವು ಆವಾಗ ನಾವು ಫ್ರೈ ಮಾಡಿ ಇಟ್ಟಿದ್ನ ತೋರಿಸಿದ್ನಲ್ಲ ಅವಲು, ಅದು ಹಾಕಬೇಕು ಗೈಸ್. ಅದು ಹಾಕಿ ಫಸ್ಟಿಗೆ ನೀವು ಫಸ್ಟಿಗೆ ಅವಲು ಹಾಕಿ ಆಮೇಲೆ ಜ್ಯೂಸ್ ಹಾಕಿದ್ರು ಓಕೆ, ಬಟ್ ಈ ಥರ ಮಾಡಿದ್ರು ಓಕೆ. ಹಾಗೆ ಹಾಕಿ ಮತ್ತು ಅದ್ರ ಮೇಲ್ಗಡೆ ಮತ್ತೆ ಒಂದು ಎರಡು ಮೂರು ಟೇಬಲ್ಸ್ ಎರಡು ಮೂರು ಕೈಲಿ ಹಾಕಿ ಆಮೇಲೆ ಗಾರ್ನಿಷಿಗೆ ಅಂತ ಡ್ರೈ ಫ್ರೂಟ್ಸ್ ಪೌಡರ್ ಹಾಕ್ಬೋದು. ಮತ್ತು ನಿಮಗೆ ಇಡೀ ಇಡೀ ಕೊಟ್ಟೆ ಬದ ಅದು ಬೇಕಾದರೂ ಹಾಕ್ಬೋದು. ಓಕೆ, ಒಳ್ಳೆ ಟೇಸ್ಟಿ ಆಗುತ್ತೆ, ಒಂದ್ಸಲ ಟ್ರೈ ಮಾಡಿ ನೋಡಿ. ಮತ್ತು ಈ ಥರ ಮಿಕ್ಸ್ ಮಾಡಿ ಕುಡಿಬೇಕು ಗೈಸ್. ಓಕೆ ಗೈಸ್, ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Take care all.